ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಸ್, ಅಮೇರಿಕಾದಲ್ಲಿ ರಾಜಕೀಯ ಬದಲಾವಣೆ ಆಗ್ತಾ ಇದೆ. ಬೈಡನ್ ಅಜ್ಜ ಹೊರಟು ನಿಂತಿದ್ದಾರೆ. ಟ್ರಂಪ್ 20ನೇ ತಾರೀಕು ಅಧಿಕಾರ ವಹಿಸ್ತಾ ಇದ್ದಾರೆ. ಸೊ ಇದು ಬೀರುವ ರಾಜಕೀಯ ಪರಿಣಾಮಗಳು ಯಾವುದು? ಭಾರತದ ದೃಷ್ಟಿಯಿಂದ ಈ ಬದಲಾದ ಬೆಳವಣಿಗೆಯನ್ನು ನೋಡೋಣ. ಹಾಗೆಯೇ ಬೈಡನ್ ಅಜ್ಜ ಹೋಗಬೇಕಾದ್ರೆ ಭಾರತಕ್ಕೆ ಇಟ್ಟೇ ಹೊರಟೋದ್ರು. ಅದೇನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದು, ಸನ್ಮಾನ್ಯ ಡೊನಾಲ್ಡ್ ಟ್ರಂಪ್ ಅವರು ತಾವು ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ಭಾರತವನ್ನು ಹೇಗೆ ನೋಡ್ತಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಹೇಗೆ ನೋಡ್ತಿದ್ದಾರೆ, this one part. Second part, ಭಾರತದ ಆತ್ಮೀಯ ಸ್ನೇಹಿತ ಅಂತ ಬಿಂಬಿಸಲಾಗಿದೆ ಜೋ ಬೈಡನ್ ಅವರು ಹೋಗಬೇಕಾದ್ರೆ ಏನು ಮಾಡಿದ್ರು? ಅದನ್ನೇ ನಾನು ಹೇಳಿದ್ದು, ಭಾರತಕ್ಕೆ ಇಟ್ಟೇ ಹೊರಟೋದ್ರು. ಏನದು? ಬಹಳ ಮುಖ್ಯವಾದ ರಾಜಕೀಯ ಬೆಳವಣಿಗೆ ಅದು ವಿಶ್ವ ರಾಜಕಾರಣದಲ್ಲಿ. ರಷ್ಯಾಕ್ಕೆ ಇನ್ನೊಂದು ಕಠಿಣವಾದ ದಿಗ್ಬಂಧನವನ್ನು ವಿಧಿಸಲಾಗಿದೆ, ಆರ್ಥಿಕ ದಿಗ್ಬಂಧನ, ಸ್ಯಾಂಕ್ಷನ್ ಅಂತ ಅಂತೀವಲ್ವ, ಸ್ಯಾಂಕ್ಷನ್ ಅದು. ಈ ಸ್ಯಾಂಕ್ಷನ್ ಪರಿಣಾಮ ಏನಾಗುತ್ತೆ? ಎಸ್, ರಷ್ಯಾದ ಆರ್ಥಿಕತೆ ಏನಿದೆ ಅದರ ಮೇಲೆ ಇದು ಪರಿಣಾಮ ಬೀರುತ್ತೆ. ಅದು ಬಿಟ್ಟರೆ ಅದು ಪರಿಣಾಮ ಬೀರುವುದು ಭಾರತ ಮತ್ತು ಚೀನಾದ ಮೇಲೆ. ಬೈಡನ್ ಹೋಗಬೇಕಾದ್ರೆ it is targeting Russia, Bharat and China. ಈ ಮೂರೂ ರಾಷ್ಟ್ರಗಳ ಮೇಲೆ ಒಂದು ಗದಾ ಪ್ರಹಾರವನ್ನು ಮಾಡಿ ಬೈಡನ್ ಅಜ್ಜ ಹೊರಟಿದ್ದಾರೆ. ಬೈಡನ್ ಅವ್ರ ಬಗ್ಗೆ ಒಂದು ಜೋಕ್ ಇತ್ತು ಗೊತ್ತಾ? ಅವ್ರು ದಿನಕ್ಕೆ ಬರೀ 2 ಗಂಟೆ ಕೆಲಸ ಮಾಡ್ತಾರಂತೆ, ಉಳಿದ ಟೈಮ್ ನಿದ್ರೆ ಮಾಡ್ತಿರ್ತಾರೆ. ಜೋಕ್ ಮಾಡಬಾರ್ದು, ಹಾಗೆಲ್ಲ ಮಾಡ್ತಾರೆ. 80 ವರ್ಷದ ಮೇಲಾಗಿದೆ ಅಲ್ವಾ ಅಜ್ಜನಿಗೆ. ಸೊ ಅದರಿಂದ ನಾನು ಅಜ್ಜ ಅಂತ ಕರೆದದ್ದು. ಸೊ ಹಾಗಿದ್ರೆ ಭಾರತದ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ? ಇದುವರೆಗೆ ರಷ್ಯಾ ರಫ್ತು ಮಾಡುತ್ತಿದ್ದ ಇಂಧನದಲ್ಲಿ, ಆಯಿಲ್ನಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಆಯಿಲನ್ನು ಭಾರತ ಖರೀದಿ ಮಾಡ್ತಾ ಇತ್ತು, ಗೊತ್ತಲ್ವಾ? ಅದು ಭಾರತ ಖರೀದಿ ಮಾಡಿ ಅದನ್ನು ರಿಫೈನ್ ಮಾಡಿ ಸೊ ಐರೋಪ್ಯ ರಾಷ್ಟ್ರಗಳಿಗೆ ಭಾರತ ಕಳಿಸ್ತಾ ಇತ್ತು. ಅದರಿಂದ ಕಳೆದ ಒಂದು 4-6 ವರ್ಷಗಳಲ್ಲಿ ಭಾರತ ಈ ಒಂದು ಪೆಟ್ರೋಲಿಯಂ ಉತ್ಪನ್ನಗಳ ರಫ್ತು ಮಾಡುವ ದೇಶವಾಗಿ ಬದಲಾಗಿ ಹೋಗ್ಬಿಟ್ಟಿದೆ. ಸೊ ಈ ಒಂದು ಆಗಲೂ ಕೂಡ ರಷ್ಯಾದ ಮೇಲೆ ಸ್ಯಾಂಕ್ಷನನ್ನು ವಿಧಿಸಲಾಗಿತ್ತು, ಆದರೆ ಅದಕ್ಕೊಂದು ಎಕ್ಸಂಪ್ಷನನ್ನು ಭಾರತಕ್ಕೆ ಕೊಡಲಾಗಿತ್ತು. ಆಗ ಭಾರತ ಮತ್ತು ಅಮೇರಿಕಾದ ಸಂಬಂಧ ಚೆನ್ನಾಗಿತ್ತು. ಸೊ ಈ ಕಾರಣಕ್ಕೆ ಭಾರತಕ್ಕೆ ಒಂದು ಎಕ್ಸಂಪ್ಷನನ್ನು ಅಮೇರಿಕ ಕೊಟ್ಟಿತ್ತು. ಅದರಿಂದ ಭಾರತ ಸಮುದ್ರದ ಮೂಲಕ ಈ ಕಚ್ಚಾ ಇಂಧನವನ್ನು ತರಿಸಿ ಅದನ್ನು ಭಾರತದಲ್ಲಿ ರಿಫೈನ್ ಮಾಡಿ ಅದನ್ನು ಅಮೇರಿಕಾಕ್ಕೂ ಲಾಸ್ ಏಂಜಲೀಸಿಗೆ ಕಳಿಸಿತ್ತು ಭಾರತ. ಅಲ್ಲೂ ಕಳಿಸ್ತಾ ಇತ್ತು, ಯುರೋಪ್ ರಾಷ್ಟ್ರಗಳಿಗೆ ಕಳಿಸ್ತಿತ್ತು. ಅದನ್ನು ರಷ್ಯಾದ ಮೇಲೆ ಆಗಲೇ ಸ್ಯಾಂಕ್ಷನ್ ವಿಧಿಸಿದ ಅಮೇರಿಕ ಮತ್ತು ಇತರ ರಾಷ್ಟ್ರಗಳು ಅದನ್ನು ಭಾರತದ ಇಂಧನ ಅಂತ ಪರಿಗಣಿಸ್ತಾ ಇತ್ತು. That was the situation. So ಆ ಮೂಲಕ ಭಾರತದ ಆರ್ಥಿಕತೆಗೆ ಒಂದು ಸದೃಢವಾದ ನೆಲೆಗಟ್ಟು ದೊರಕುವುದಕ್ಕೆ ಒಂದು ವೇದಿಕೆ ಸೃಷ್ಟಿಯಾಗಿದೆ. ಈ ಒಂದು ವ್ಯಾಪಾರ, ಇಂಧನ ವ್ಯಾಪಾರ ಏನಿದೆ ಅದರ ಪರಿಣಾಮ ಆ್ಯಕ್ಚುಲಿ ನಮ್ಮ ಸಾಮಾನ್ಯ ಜನರಿಗೆ ಸಿಕ್ಕೇ ಇಲ್ಲ ಅದು. ಸೊ ನಾವು ರಷ್ಯಾದಿಂದ ಅತಿ ಕಡಿಮೆ ಬೆಲೆಗೆ ಕಚ್ಚಾ ಇಂಧನವನ್ನು ತರಿಸ್ತಾ ಇದ್ವಿ. ಸೊ ಅದ್ರ ಜೊತೆಗೆ ರಷ್ಯಾ ರೂಪಾಯಿಯ ಮೇಲೇ ಅದನ್ನು ಮಾರಾಟ ಮಾಡ್ತದೆ. ಅದು that is ಒಂದು ಮೇಜರ್ ಥಿಂಗ್. ಅಂದರೆ ಭಾರತದ ರೂಪಾಯಿಯನ್ನು ನಾವು ರಷ್ಯಾ ಕೊಟ್ಟು ಇಂಧನವನ್ನು ತರ್ತಾ ಇದ್ವಿ. ಸೊ ಅದು ಹಲವು ರಾಷ್ಟ್ರಗಳ ಕೆಂಗಣ್ಣಿಗೂ ಗುರಿಯಾಗಿತ್ತು. ಆದರೆ ಭಾರತ ಮತ್ತು ಅಮೆರಿಕದ ಸಂಬಂಧದ ಕಾರಣದಿಂದಾಗಿ ಅಮೆರಿಕ ಇದರ ಮೇಲೆ ಕಠಿಣ ನಿರ್ಧಾರವನ್ನು ಕೈಗೊಂಡಿರಲಿಲ್ಲ. ಹಾಗಿದ್ರೆ ಈಗಾಗಿದ್ದೇನು? ಬೈಡನ್ ಸಾಹೇಬರು ಹೋಗಬೇಕಾದ್ರೆ ಈಗ ಇನ್ನೊಂದು ಸ್ಯಾಂಕ್ಷನನ್ನು ವಿಧಿಸಿದ್ದಾರೆ. ಈ ಸ್ಯಾಂಕ್ಷನ್ನಿಂದಾಗಿ ಇನ್ನು ಮುಂದೆ ಭಾರತ ರಷ್ಯಾದಿಂದ ಕಚ್ಚಾ ಇಂಧನವನ್ನು ಸಮುದ್ರದ ಮಾರ್ಗದ ಮೂಲಕ ತರಿಸೋ ಹಾಗಿಲ್ಲ. ಏನು ಹೇಳಿ? ಕಚ್ಚಾ ಇಂಧನವನ್ನು ಸಮುದ್ರ ಮಾರ್ಗದ ಮೂಲಕ ಭಾರತಕ್ಕೆ ತರಿಸುವ ಹಾಗಿಲ್ಲ, ಅದು ಬಂದಾಗಿದೆ. ಆದ್ದರಿಂದ ಭಾರತ ಏನು ರಷ್ಯಾದಿಂದ ಇಂಧನವನ್ನು ತರ್ತಾ ಇತ್ತು, ಅದು ಮುಗಿದ ಚಾಪ್ಟರ್. ಹಾಗಿದ್ರೆ ಇದರ ಪರಿಣಾಮ ಏನಾಗುತ್ತೆ? ಒಂದು, ಯಾವತ್ತೂ ಕೂಡ ಭಾರತ ಕಚ್ಚಾ ತೈಲವನ್ನು ರಫ್ತು ಮಾಡುವ ದೇಶ ಆಗಿರಲಿಲ್ಲ. ನಾವು ಬಹುಮಟ್ಟಿಗೆ ಕಚ್ಚಾ ತೈಲವನ್ನು ಮೊದಲು ಇರಾನ್ನಿಂದ ತರಿಸ್ಕೊತಾ ಇದ್ವಿ. ಇರಾನ್ ಸ್ಯಾಂಕ್ಷನ್ ಆದಮೇಲೆ ಸಮಸ್ಯೆ ಆಯಿತು. ನಂತರ UAEಯಿಂದ, ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ತರಿಸ್ತಾ ಇದ್ವಿ, ಸೌದಿ ಅರೇಬಿಯಾದಿಂದ ತರ್ತಾ ಇದ್ವಿ. ಸೊ ರಷ್ಯಾದ ಕಚ್ಚಾ ತೈಲ ನಮಗೆ ಬರೋದಕ್ಕೆ ಪ್ರಾರಂಭ ಆದಮೇಲೆ ಕೊಲ್ಲಿ ರಾಷ್ಟ್ರಗಳ ಮೇಲಿನ ಅವಲಂಬನೆಯನ್ನು ಭಾರತ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬಂತು. ಈಗ ಮತ್ತೆ India will have to go back to ಕೊಲ್ಲಿ ರಾಷ್ಟ್ರ. ನಮ್ಮ ಕಚ್ಚಾ ತೈಲದ ಅವಶ್ಯಕತೆಗಾಗಿ, ರಫ್ತಿಗಲ್ಲ, ಅವಶ್ಯಕತೆಗಾಗಿಯೇ ಮತ್ತೆ ನಾವು ಕೊಲ್ಲಿ ರಾಷ್ಟ್ರಗಳಿಗೆ ಹೋಗಬೇಕು, ಸೌದಿ ಅಥವಾ UAE. UAE ಜೊತೆ ನಮ್ಮ ಸಂಬಂಧ ಚೆನ್ನಾಗಿದೆ. ಸೊ ಇರಾನ್ ತರಿಸ್ಕೊಳ್ಳೋದು ಕಷ್ಟ, because ಮತ್ತು ಅಮೇರಿಕಾ ಸ್ಯಾಂಕ್ಷನ್ ಇದೆ ಅಲ್ಲಿ. ಸೊ ಅಲ್ಲಿಂದ ತರಿಸ್ಕೋಬೇಕಾಗತ್ತೆ. ಅಲ್ಲಿಂದ ತರಿಸ್ಕೊಂಡ್ರೆ ಏನಾಗುತ್ತೆ, ಈಗ ವಿದೇಶಿ ಮಾರುಕಟ್ಟೆಯಲ್ಲಿ ಪರ್ ಬ್ಯಾರಲ್ ಕಚ್ಚಾ ತೈಲಕ್ಕೆ $85 ಇದೆ. ಎಷ್ಟು ಹೇಳಿ? $85 ಇದೆ. ರಷ್ಯಾದ ನಾವು ರುಪಿ ಲೆಕ್ಕ ಹಾಕಿದರೆ ರಷ್ಯಾದಿಂದ ನಮಗೆ ಬರ್ತಾ ಇದ್ದಂಥ ಕಚ್ಚಾ ತೈಲಕ್ಕೆ ಸುಮಾರು ಬ್ಯಾರಲ್ಗೆ 40 ರೂಪಾಯಿಯಷ್ಟು, 35ರಿಂದ 40 ರೂಪಾಯಿಯಷ್ಟು ಸಿಗ್ತಿತ್ತು. ಅಂದರೆ we will have to pay double. ಒಂದು ಈಗ ನಾವೇನು ತೈಲಕ್ಕೆ ತಗೋತಿದ್ದೀವಿ ಅದಕ್ಕೆ ಡಬಲ್ ಆಗುತ್ತೆ. ಇದರ ಪರಿಣಾಮ ಸಾಮಾನ್ಯ ಜನರ ಮೇಲೆ ಆಗುತ್ತೆ. ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಮೇಲೆ ಹೋಗುತ್ತೆ, ಪೆಟ್ರೋಲ್ ಡೀಸೆಲ್ ಬೆಲೆ ಮತ್ತೆ ಜಾಸ್ತಿ ಆಗುತ್ತೆ. This one thing. ಎರಡನೇದು, ರಷ್ಯಾಕ್ಕೆ ನಾವೇನು ರೂಪಾಯಿಯಲ್ಲಿ ಕೊಡ್ತಾ ಇದ್ದೀವಿ, ಅದರ ಬದಲು ಇಲ್ಲಿ ಡಾಲರ್ನಲ್ಲಿ ಕೊಡಬೇಕು ಈ ರಾಷ್ಟ್ರಗಳಿಗೆ. ಸೊ ಡಾಲರ್ನಿಂದ ತರುವುದರಿಂದ ರೂಪಾಯಿಯ ಮೇಲಿನ ಒತ್ತಡ ಇದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಈಗಾಗಲೇ ರೂಪಾಯಿ ಮೌಲ್ಯ ಡಾಲರ್ ಎದುರು ಕುಸಿದು 86 ರೂಪಾಯಿ ಬಂದು ನಿಂತಿದೆ. ಇದು ಐತಿಹಾಸಿಕ. ಯಾವತ್ತೂ ಕೂಡ ಈವನ್ನು BJPಯವರು ಮೋದಿಯವರು ಬೈಯುವ ಕಾಂಗ್ರೆಸ್ ಕಾಲದಲ್ಲಿ ಆಗಲಿ, ಯಾವ ಕಾಲದಲ್ಲೂ ಕೂಡ ಈ ರೀತಿ ರೂಪಾಯಿ ಅಪಮೌಲ್ಯಗೊಂಡಿರಲಿಲ್ಲ. 86 ರೂಪಾಯಿಗೇನಿದೆ ಇದು ದಾಖಲೆ, ಅಲ್ಲಿಗೆ ಬಂದಿದೆ. So according to international economics, ಕೆಲವರ ಪ್ರಕಾರ ನಾನು ಓದಿದ ಹಾಗೆ ತಿಳಿದುಕೊಂಡ ಹಾಗೆ ಇದರ ಪರಿಣಾಮವಾಗಿ ಒಂದು ಭಾರತದ ರೂಪಾಯಿ ಮೌಲ್ಯ ಡಾಲರ್ ಎದುರು ಅದು 100 ರೂಪಾಯಿ ತಲುಪಬಹುದು. ಇನ್ನು ಕೆಲವೇ ತಿಂಗಳಿನಲ್ಲಿ it will cross 90 rupees, 90 rupees to 95, then it may reach 100 rupees also. So ಇದರಿಂದಾಗಿ ಒಂದು ಈಗಾಗಲೇ ಸನ್ಮಾನ್ಯ ಡೊನಾಲ್ಡ್ ಟ್ರಂಪ್ ಅವರ ಅನೌನ್ಸ್ಮೆಂಟ್ನಿಂದಾಗ್ಬಿಟ್ಟು ಡಾಲರ್ ದಿನದಿಂದ ದಿನಕ್ಕೆ ಬಲಗೊಳ್ತಾ ಇದೆ. ಡಾಲರ್ ಬಲಗೊಳ್ಳುತ್ತಿರುವುದರಿಂದ ರೂಪಾಯಿ ಕುಸಿತವನ್ನು ಕಾಡ್ತಾ ಇದೆ. ಸೊ ಈ ಒಂದು ರಷ್ಯಾದ ಜೊತೆಗಿನ ಈ ತೈಲ ವ್ಯಾಪಾರಕ್ಕೆ ದಿಗ್ಬಂಧನ ವಿಧಿಸುವುದರಿಂದ ಭಾರತದ ರೂಪಾಯಿ ಇನ್ನಷ್ಟು ಕುಸಿತ ಆಗುತ್ತೆ. ಭಾರತ ಬೇರೆ ಮಾರ್ಗಗಳನ್ನು ಹುಡುಕಬೇಕು, ಬೇರೆ ದಾರಿಗಳನ್ನು ಹುಡುಕಬೇಕು, ಅದು ಗಲ್ಫ್ ಮಾತ್ರ. ಸೊ ಇದರಿಂದ ಆಗ್ಬಿಟ್ಟು ಒಂದು ರೂಪಾಯಿ ಅಪಮೌಲ್ಯದಿಂದ ಆರ್ಥಿಕತೆಯ ಮೇಲೆ ಬೀರುವ ಪರಿಣಾಮ. ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏನಿದೆಯಲ್ಲ ಅದು ರಿಟೇಲ್ ಮಾರ್ಕೆಟ್ನಲ್ಲೂ ಕೂಡ ಮೇಲಕ್ಕೆ ಹೋಗುತ್ತೆ.
ಸೊ ಈಗಲೇ ಬೆಂಗಳೂರಂಥ ನಗರದಲ್ಲಿ ಪೆಟ್ರೋಲ್ಗೆ 102 ರೂಪಾಯಿ ಪರ್ ಲೀಟರ್ ಇದೆ. It may cross to 110, 110 ರೂಪಾಯಿ ಕ್ರಾಸ್ ಆಗುತ್ತೆ. 110 ರೂಪಾಯಿ ಇದು ಕ್ರಾಸ್ ಆದರೆ ಇದು ಇಡೀ ಆರ್ಥಿಕತೆಯ ಮೇಲೆ ಒಂದು ಭಾರ ಉಂಟಾಗುತ್ತೆ. ಎಲ್ಲ ಹಣದುಬ್ಬರದ ಪ್ರಮಾಣ ಇದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಹಣದುಬ್ಬರ ಮೇಲಕ್ಕೆ ಹೋಗ್ತಾ ಮೇಲಕ್ಕೆ ಹೋಗ್ತಾ ಸಾಮಾನ್ಯ ವಸ್ತುಗಳ ಖರೀದಿಯನ್ನು ಮಾಡಲಾಗದ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಲಿನ ಬೆಲೆ ಮತ್ತೆ ಹೆಚ್ಚಿಗೆ ಮಾಡಬೇಕಾಗುತ್ತೆ. ತರಕಾರಿ ಬೆಲೆ ಹೆಚ್ಚಾಗುತ್ತೆ, ದವಸ ಧಾನ್ಯಗಳ ಬೆಲೆ ಹೆಚ್ಚಾಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ದರ ಹೆಚ್ಚಾಗ್ತಾ ಹೋಗುತ್ತೆ. ಪ್ರತಿಯೊಂದು ಹಣದುಬ್ಬರದಿಂದಾಗಿ ಹೆಚ್ಚಾಗ್ತಾ ಹೆಚ್ಚಾಗುತ್ತಾ ಆರ್ಥಿಕ ಕುಸಿತ ಕಾಣ್ತಾ ಹೋಗುತ್ತೆ. ಈಗಾಗಲೇ ಇಂಟರ್ನ್ಯಾಷನಲಿ ಮಾನಿಟರಿ ಫಂಡ್ ಏನಿದೆ, IMF, world bank ಹಾಗೂ ಭಾರತದ ಇದರ ಅಂದಾಜಿನ ಪ್ರಕಾರ 2025ರಲ್ಲಿ ನಮ್ಮ ಅಭಿವೃದ್ಧಿಯ ದರ ಇದೆಯಲ್ಲ, GDP, GDP so 6.5ಕ್ಕೆ ಕುಸಿಯ ಬಹುದು ಅಂತ ಲೆಕ್ಕ ಮಾಡಲಾಗಿತ್ತು. ಕುಸಿತ ಈ ಸಲ ಕುಸಿತ ಕಾಣುತ್ತೆ ನಮ್ಮ ಅಭಿವೃದ್ಧಿಯ ದರ ಅಂತ ಹೇಳಲಾಗಿತ್ತು. ಬಟ್ ಈ ಬದಲಾದ ಸನ್ನಿವೇಶದಲ್ಲಿ ಏನು ಅಂಕಿಅಂಶಗಳು ಹೊರಗೆ ಬಂದಿದ್ವು, ಅದು ರಷ್ಯಾದ ಮೇಲೆ ಹೊಸ ಸ್ಯಾಂಕ್ಷನನ್ನು ವಿಧಿಸುವುದಕ್ಕಿಂತ ಮೊದಲು ಬಂದದ್ದು. ಸೊ ಈಗ ಈ ಸ್ಯಾಂಕ್ಷನ್ ವಿಧಿಸಿದ ಮೇಲೆ ಇದು ನೇರವಾಗಿ ಭಾರತದ ಆರ್ಥಿಕತೆ ಮೇಲೆ ಪ್ರಭಾವ ಬೀರುವುದರಿಂದ GDP ಪ್ರಮಾಣ ಏನಿದೆ, ಆರ್ಥಿಕ ಬೆಳವಣಿಗೆಯ ಪ್ರಮಾಣ, again it will come down. So ಇದು ಮತ್ತೆ ಕಮ್ ಡೌನ್ ಆಗುವ ಮೂಲಕ ನಿಮ್ಮ ವಿಕಸಿತ ಭಾರತದ ಕನಸೇನಿದೆ 2047 ವಿಕಸಿತ, it will hamper, ಇದರ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಅದರಿಂದ ಭಾರತ ಈಗ ತೀವ್ರ ರೂಪದ ಆರ್ಥಿಕ ಸಂಕಷ್ಟದಲ್ಲಿದೆ ಅನ್ನೋದು ಅದನ್ನು ಯಾರೂ ಹೇಳಲ್ಲ. ನಾವೇ ನಮ್ಗೆ ಹೇಳಬೇಕಾಗಿಲ್ಲ. ನಾವು ಕಮ್ಮಿ ಇದ್ದೀವ, ನಾವು ಕುಂಭಮೇಳ ಮಾಡಿಬಿಟ್ಟು ಎಲ್ಲ ಮರ್ತು ಬಿಡ್ತೀವಿ. ನಾವೇ ಕುಂಭ, ನಮಗೇನು ಎಟ್ಟೆ ಬೆಲೆ ಹೋಗಲಿ, ಲೀಸ್ಟ್ ಬಾದರ್ ಕಂಟ್ರಿ. ಅಮೇರಿಕಾ ಸ್ಯಾಂಕ್ಷನ್ ಭಾರತದ ಮೇಲೆ ಮಾಡ್ರೆ ನಾವು ಕ್ಯಾರ್ ಮಾಡಲ್ಲ, ನಾವು ಕುಂಭಮೇಳ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ ನಮ್ಮ ಜೊತೆಗೆ ರಾಮ ಇದ್ದಾನೆ. ಈಗ ಒಂದು ಗಲಾಟೆ ಆಗಿದೆ, ಅದು ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಮಾತಾಡ್ತೀನಿ. ಮೋಹನ್ ಭಾಗವತ್ ಅವರು ಭಾರತದ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಾಗ ಭಾರತ ಸ್ವಾತಂತ್ರ್ಯ ರಾಮನನ್ನು ಪ್ರತಿಷ್ಠಾಪಿಸಿದ ಮೇಲೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಕೂಡ ಮಾತಾಡೋಣ. ನಾವದನ್ನು ಮಾಡ್ತಾಗ ನಾವು ಹಿಂದೆ ಮುಂದೆ ನೋಡಲ್ಲ. ನಾವು ಸನಾತನ, ನಾವು ಆರ್ಥಿಕ ಕುಸಿತ ಎಷ್ಟೇ ಕಾಣಲಿ ನಾವು ಮರ್ತು ಬಿಡ್ತೀವಿ. ನಾವು ಭಜನೆ ಮಾಡಬಲ್ಲ. ವಿಶ್ವದಲ್ಲಿ ಇನ್ಯಾರು ಭಜನೆ ಮಾಡಲ್ಲ, ನಾವು ಮಾತ್ರ ಭಜನೆ ಮಾಡ್ತೀವಿ. ನಮ್ಮ ಗ್ರೇಟ್ನೆಸ್ ರೀ ಅದು. ನಾವು ಭಜನೆ ಮಾಡ್ಕೊಂಡು ಬದುಕ್ಬಿಡ್ತೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ. ನಾವು ಕುಂಭಮೇಳ ಮಾಡ್ತೀವಿ. ಕುಂಭಮೇಳ ಎಷ್ಟು ಜನ ಆಯಿತು ಗೊತ್ತಿರ್ರಿ, ಬಂದಿದ್ರು ಬರ್ತಾರೆ ಗೊತ್ತಿರ್ರಿ. ಒಟ್ಟು ಸುಮಾರು 50 ಕೋಟಿ ಜನ ಬರ್ತಾರೆ ಕಣ್ರಿ ವಿಶ್ವದಲ್ಲಿ. ಎಲ್ಲಿ ಬರ್ತಾರೆ? ನಮ್ಗೆ ಸಾಕು 50 ಕೋಟಿ ಜನ. ನಾವೆಲ್ಲ ಗಡ್ಡ ಗಿಡ್ಡ ಬಿಟ್ಕೊಬಿಟ್ಟು ಅದು ಇದು ಮಾಡ್ಕೊಂಡು ನಾವು ನಾಗ ಸಾಧುಗಳ ಟೈಪ್ ಕುಣ್ಕೊಂಡು ಟಕ್ಕ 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 ಬದುಕ್ಬಿಡ್ತೀವಿ. ಆರ್ಥಿಕ ಕುಸಿದು ಮುಳುಗೋಗ್ಲಿ, ಏನು ಅಂದ್ಕೊಬಿಟ್ಟಿದ್ದಾರೆ ಟ್ರಂಪು. ಆ ಸ್ಥಿತಿ ಇದೆ ನಮ್ಗೆ. ಎನಿವೆ, ಟ್ರಂಪ್ ಯಾಕೆ ಕರೆದಿಲ್ಲ ಅನ್ನೋದು ಒಂದು ವಿಡಿಯೋ ಕೂಡ ಮಾಡಿದ್ದೆ ನಾನು. ಆದರೆ what Trump did ಅನ್ನೋದನ್ನು ನಾನು ಈ ವಿಶ್ಲೇಷಣೆ ಕೊನೆ ಭಾಗದಲ್ಲಿ ಹೇಳಬೇಕು. ಒಂದು, ಡೊನಾಲ್ಡ್ ಟ್ರಂಪ್ ಭಾರತವನ್ನು ನಿರ್ಲಕ್ಷಿಸಿಲ್ಲ. ತನ್ನ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಭಾರತಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಆದರೆ ಮೋದಿಯವರಿಗೆ ಆಹ್ವಾನ ಕೊಟ್ಟಿಲ್ಲ. ನಾನು ಎಂಥ ಸ್ನೇಹಿತರು ಇವರು, ಅಬ್ಬಾ ಅಬ್ಬಾ ಅಬ್ಬಾ. ಮೋದಿ ಮತ್ತು ಟ್ರಂಪ್ ಸ್ನೇಹ ಸಂಗ್ಯಾ ಬಾಳ್ಯ. ಸಂಗ್ಯಾ ಬಾಳ್ಯ ಗೊತ್ತಾ? ಸಂಗ್ಯಾ ಬಾಳ್ಯ ಗೊತ್ತಿಲ್ವನ್ರಿ ನಿಮಗೆ? ಸೊ ಉತ್ತರ ಕರ್ನಾಟಕದಲ್ಲಿ ಸಂಗ್ಯಾ ಬಾಳ್ಯ ನಾಟಕಗಳು ಕೂಡ ಬಂದವು. ಆ ಸಂಗ್ಯಾ ಬಾಳ್ಯನ ಸ್ನೇಹ ಆಗಿತ್ತು ಕಣ್ರಿ. ಸ್ನೇಹಿತರನ್ನೇ ಬಿಟ್ಕೊಡೋದ ಟ್ರಂಪು? ಎಂಥ ಮಹಾನ್ ದ್ರೋಹಿರಿ ಅವನು. ಯಾರಾದರೂ ವಿದೇಶದವ್ರು ಒಬ್ಬರು ಟ್ರಂಪ್ ಸಲುವಾಗಿ ಹಿಂದಿನ ಚುನಾವಣೆಯಲ್ಲಿ ಪ್ರಚಾರ ಮಾಡೋಕೆ ಹೋಗಿದ್ರೆ ಅದು ಮೋದಿ ಮಾತ್ರ ಕಣ್ರಿ. Is bar Trump ಸರ್ಕಾರ, is bar Trump ಸರ್ಕಾರ ಅಂತ ನಮ್ಮ ಮೋದಿ ಸಾಹೇಬರು ಎಲ್ಲ ಕಡೆ ಹೇಳಿ ಗೆಲ್ಸಿದ್ರು. ಈ ಸಲ ಗೆಲ್ಲಲ್ಲ ಅಂದ್ಕೊಂಡಿದ್ದು ಬಿಟ್ಟು ಬೈಡನ್ ಮನೆಗೆ ಹೋಗಿ ಅವ್ರ ಹೆಂಡತಿಗೆ ಏನೋ ವಜ್ರದಿಂದ ಕೊಡ್ತಾ ಇದ್ರು. ಸೊ ಇಲ್ಲಿ ಬಂದೇ ಇದ್ದಿಲ್ಲ ಇಲ್ಲ ಅಂಥೇಳಿ ಟ್ರಂಪ್ ಸಾಹೇಬ್ರಿಗೆ ಸಿಟ್ಟು ಬಂದಿತ್ತು. ಈಗ ಅದು ಇನ್ವಿಟೇಷನೇ ಕೊಟ್ಟಿಲ್ಲ. ಅನ್ಯಾಯ ಕಣ್ರಿ, ಘೋರ ಅನ್ಯಾಯ. ಇರೋದ್ರ ಸಮಾಧಾನ. ಭಾರತಕ್ಕೆ ಒಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ. ಸೊ ನಮ್ಮ ಇವರು ಹೋಗ್ತಾರೆ, ಸಾಹೇಬರು, ವಿದೇಶಾಂಗ ಸಚಿವ ಜೈಶಂಕರ್ ಅವರು ಹೋಗ್ತಾರೆ. ಸೊ ಅವ್ರು ಭಾಗವಹಿಸ್ತಾರೆ, ಭಾರತವನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಅದರಿಂದ ಭಾರತಕ್ಕೇನು ಅವಮಾನ ಮಾಡಿಲ್ಲ. ಮೋದಿಯವರಿಗೆ ಮಾಡಿದ್ದ ಅವಮಾನ ಅಲ್ವಾ? ನೋಡೋರಿಗೆ ಬಿಟ್ಟಿದ್ದು, ಭಕ್ತ ಗಣಗಳಿಗೆ ಬಿಟ್ಟಿದ್ದು. ಇದು ಅವಮಾನ ಅಲ್ಲ ಅಂದರೆ ಅಲ್ಲ, ಹೌದು ಅಂದರೆ ಹೌದು. ನನಗೇನು ಕಳ್ಕೊಳ್ಳೋದೇನಿದೆ ಏನಂತೀರೋ, ಬಟ್ ಇನ್ವಿಟೇಷನ್ ಕೊಟ್ಟಿಲ್ಲ. ನಮಗೆಲ್ಲ ಏನಾಗ್ಬಿಡುತ್ತೆ ಗೊತ್ತಾ, ನಮ್ಗೆ ಅತಿ ಆತ್ಮೀಯರು ಏನು ಯಾರು ಅಂದ್ಕೋತೀವಲ್ವ, ಅವರೇ ಮದುವೆ ಗಿದುವೆ ಕರೆದಿದ್ರೆ ಏನಾಗುತ್ತೆ ಹೇಳಿ ಒಂದು ನಿಮಿಷ ಯೋಚನೆ ಮಾಡಿ, ಭಕ್ತರೆಲ್ಲ ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲೇನೋ ಒಂದು ಕಾರ್ಯಕ್ರಮ ಇರುತ್ತೆ, ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಕರೆದಿರೋರಿಗೆ ಹೃದಯ ಒಡೆದು ಹೋಗಲ್ವೇನ್ರಿ? ಸೊ ಗಟ್ಟಿದ್ರೆ ಆಗಲ್ಲ. ನಮ್ಮ ಮೋದಿ ಸಾಹೇಬರು 56 ಇಂಚೆ ಹೆಂಗೆಲ್ಲ ನಡ್ಸೋಕ್ಕಾಗಲ್ಲ ಅವರು. Whatever it may be, ಇದಾಗಿದೆ. ಸೊ ಅದರಿಂದ ಅಮೇರಿಕದಾಗುವ ಈ ಬೆಳವಣಿಗೆಗಳು ಭಾರತದ ಆರ್ಥಿಕತೆ ಮೇಲೆ ತೀವ್ರ ರೂಪದ ಪರಿಣಾಮವನ್ನು ಬೀರ್ತವೆ. ಸೊ ಆರ್ಥಿಕ ಕುಸಿತ ಕೂಡ ಕಂಡು ಬರ್ಬೋದು. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.